ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸುಗ್ರೀವನನ್ನು ಕಿಷ್ಕಿಂಧೆಯ ರಾಜನನ್ನಾಗಿ ಮಾಡಿ ಅವನ ಬೆಂಬಲ ಪಡೆದಿದ್ದಾನೆ.
ಹೌದು ಪ್ರಭು, ಅಲ್ಲಿ ಸಫಲವಾದ ತಂತ್ರವನ್ನೇ ಇಲ್ಲಿಯೂ ಬಳಸಿ ನಿಮ್ಮ ಸಹೋದರ ವಿಭೀಷಣನ್ನು ತನ್ನ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾನೆ ಪ್ರಭು.
ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ.
ತಕ್ಷಣವೇ ಪ್ರತಿಕ್ರಿಯೆ ನೀಡದಿದ್ದರೆ ಅದರ ಪರಿಣಾಮವೇನೆಂದು ಜಗತ್ತಿಗೆ ತಿಳಿಯುತ್ತದೆ. ಶ್ರೀರಾಮನ ಪರಾಕ್ರಮವೇನೆಂದು ಲೋಕವೇ ಅರಿಯುತ್ತದೆ. ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನೀನು ವಿಷಾದ ಪಡಬೇಡ.
ಸಗರ ಚಕ್ರವರ್ತಿ ಶ್ರೀರಾಮನ ಪೂರ್ವಜರು. ಈ ಸಾಗರದ ಸೃಷ್ಟಿಗೆ ಅವರೇ ಕಾರಣವಾದವರು. ಈ ಔದಾಸೀನ್ಯವೇಕೆ?
ಮಹಾಪ್ರಭು ಪ್ರಣಾಮಗಳು.
ಬಾ ಪ್ರಹಸ್ತ, ನಮ್ಮ ಶತ್ರುಗಳ ವಿಷಯವೇನಾದರೂ ತಿಳಿಯಿತೆ? ನಾನು ಕಳುಹಿಸಿದ ಶುಕಾಸುರನ ವಿಷಯವೇನಾದರೂ ತಿಳಿಯಿತೆ?
ತಿಳಿಯಿತು ಪ್ರಭು. ಶುಕಾಸುರ ಈಗ ವಾನರರ ವಶದಲ್ಲಿದ್ದಾನೆ.
ಏನು, ವಾನರರು ಅವನನ್ನು ಬಂಧಿಸಿದ್ದಾರೆಯೇ?
ಹೌದು ಪ್ರಭು, ಅವನಿಗೆ ಸಾಕಷ್ಟು ಹಿಂಸೆಯನ್ನು ನೀಡಿದ್ದಾರೆ.
ಅಂದರೆ ರಾಮ ಸುಗ್ರೀವರ ನಡುವೆ ಭೇದೋಪಾಯಕ್ಕೆ ಹೋಗಿದ್ದ ಶುಕಾಸುರ ದಂಡೋಪಾಯಕ್ಕೆ ಬಲಿಯಾದನೆ?
ಇಲ್ಲ ಪ್ರಭು, ಶುಕಾಸುರನಿಗೆ ಪ್ರಾಣಾಪಾಯವಿಲ್ಲ. ರಾಮ ಶುಕಾಸುರನ ಮಾತೆಲ್ಲ ಕೇಳಿ ವಾನರರು ಹಿಂಸೆ ಮಾಡದಂತೆ ತಡೆದಿದ್ದಾನೆ. ಆದರೆ ಅವನು ಅಲ್ಲಿಂದ ಯಾವಾಗ ಬಿಡುಗಡೆ ಹೊಂದುತ್ತಾನೆ, ಯಾವಾಗ ಸಾಗರವನ್ನು ದಾಟಿ ಲಂಕೆಯನ್ನು ಸೇರುತ್ತಾನೆಂಬುದನ್ನು ಕಾಲವೇ ಹೇಳಬೇಕು ಪ್ರಭು.
ನಾನು ಅಂದುಕೊಂಡ ಭೇದೋಪಾಯ ವಿಫಲವಾಯಿತೆ.
ಹೌದು ಪ್ರಭು, ಖಂಡಿತ ವಿಫಲವಾಗಿದೆ.
ಪ್ರಹಸ್ತ, ಆ ಶುಕಾಸುರ ಹಿಂದಿರುಗಿ ಲಂಕೆಗೆ ಬಂದರೂ ಒಂದೇ, ಬಾರದಿದ್ದರೂ ಒಂದೇ. ಆದರೆ ಆ ರಾಮ ಲಕ್ಷ್ಮಣರು ವಾನರರೊಡನೆ ಲಂಕೆಗೆ ಪ್ರವೇಶಿಸಬಾರದು. ಆ ವಿಷಯವೇನಾಯಿತು?
ಪ್ರಭು, ಅದೇ ಈಗ ನಾನು ನಿಮಗೆ ಹೇಳಲಿರುವ ಪ್ರಮುಖ ವಿಷಯ ಪ್ರಭು.
ಹೌದೇ? ಆ ವಿಷಯವನ್ನು ಮೊದಲು ಹೇಳು. ರಾಮ ಲಕ್ಷ್ಮಣರು ಲಂಕೆಗೆ ಬರುವುದಿಲ್ಲವಷ್ಟೇ?
ಈಗಲೇ ಅದನ್ನು ಹೇಳಲಾಗುವುದಿಲ್ಲ ಪ್ರಭು. ಅವರೂ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ರಾಮ ತಾನೇ ಸಮುದ್ರರಾಜನನ್ನು ಒಲಿಸಿಕೊಳ್ಳಲು ದರ್ಭಾಸನದಲ್ಲಿ ವ್ರತ ಹಿಡಿದು ಕುಳಿತಿದ್ದಾನೆ ಪ್ರಭು.
<laughs> ರಾಮನು ಪ್ರಾರ್ಥನೆ ಮಾಡಿದ ಮಾತ್ರಕ್ಕೆ ಸಮುದ್ರರಾಜನು ಪ್ರತ್ಯಕ್ಷನಾಗುವನೇ? ಸಮುದ್ರವನ್ನು ಇಬ್ಬಾಗ ಮಾಡಿ ಅವನಿಗೆ ದಾರಿ ಮಾಡಿಕೊಡುವನೇ? ಅಸಂಭವ, ಅಸಂಭವ.
ಅಷ್ಟು ಹಗುರವಾಗಿ ಭಾವಿಸುವಂತಿಲ್ಲ ಪ್ರಭು. ಸಾಗರನೆಂಬ ಹೆಸರು ಬರಲು, ಸಾಗರ ಜಲರಾಶಿಯಿಂದ ತುಂಬಲು ರಾಮನ ಪೂರ್ವಜ ಸಗರ ಚಕ್ರವರ್ತಿಯೇ ಕಾರಣನಾದ್ದರಿಂದ ಸಮುದ್ರ ರಾಜ ರಾಮನಿಗೆ ಸಹಾಯ ಮಾಡಿದರೂ ಮಾಡಬಹುದು ಪ್ರಭು.
ಅದೆಲ್ಲ ಭ್ರಮೆ. ಯಾವುದೋ ಮುತ್ತಾತನ ಕಾಲದ ಸ್ಮರಣೆಯಿಂದ ಸಮುದ್ರರಾಜ ರಾಮನಿಗೆ ಸಹಾಯ ಮಾಡುವನೆಂದು ತಿಳಿಯುವುದು ಮೂರ್ಖತನವೆಂದೇ ನನ್ನ ಭಾವನೆ.
ಮಹಾಪ್ರಭು, ಇಂತಹ ಪ್ರಯತ್ನಕ್ಕೆ ಪ್ರಚೋದನೆ ನೀಡಿದವರು ಯಾರು ಗೊತ್ತೇ?
ಯಾರದು?
ಬೇರೆ ಯಾರೂ ಅಲ್ಲ ಪ್ರಭು, ನಿಮ್ಮ ಸಹೋದರನಾದ ವಿಭೀಷಣ.
ಆ ವಿಭೀಷಣ! ಅವನ ಹೆಸರನ್ನು ನನ್ನ ಮುಂದೆ ಇನ್ನು ತೆಗೆಯಬೇಡ. ಅವನ ಹೆಸರನ್ನು ಕೇಳಿದರೆ ನನ್ನ ಸರ್ವಾಂಗವು ದಗ ದಗನೆ ಉರಿಯುತ್ತದೆ. ಅನ್ಯರಿಗೆ ಉಪಕಾರ ಮಾಡುತ್ತಾ ತನ್ನವರಿಗೆ ಅಪಕಾರ ಮಾಡುತ್ತಿರುವ ನೀಚ ಅವನು. ಅವನ ವಿಷಯವಿರಲಿ, ಸಮುದ್ರ ರಾಜ ರಾಮನ ಪ್ರಾರ್ಥನೆಗೆ ಫಲ ಕೊಡುವುದಿಲ್ಲ ಅಲ್ಲವೇ?
ಇಲ್ಲ ಪ್ರಭು, ಖಂಡಿತ ಇಲ್ಲ.
ಅದೇ ಸತ್ಯ. ಸಮುದ್ರ ರಾಜ ಪ್ರತ್ಯಕ್ಷ ಆಗುವುದಿಲ್ಲ, ಸಮುದ್ರ ದಾರಿ ತೆರೆಯುವುದಿಲ್ಲ, ರಾಮನು ಎಂದಿಗೂ ಲಂಕೆಗೆ ಬರಲಾಗುವುದಿಲ್ಲ.
ಆ ಪ್ರಾರ್ಥನೆಯನ್ನು ಮಾಡಿದವಳು ನೀನೇ ತಾನೆ? ಏಕೆ ಸೀತೆ ಮೌನವಾದೆ? ಈ ಸತ್ಯವನ್ನೇ ನಾನು ತಿಳಿಯಲು ಬಯಸಿದ್ದೆ. ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದ ವಿಷಯ ತಿಳಿದ ಕೂಡಲೇ ನೀನು ಅವನಿಗೆ ಯಾವ ಕೇಡೂ ಆಗಬಾರದೆಂದು ಅಗ್ನಿದೇವನನ್ನು ಪ್ರಾರ್ಥಿಸಿದೆ ಅಲ್ಲವೇ?
ತ್ರಿಜಟೆ, ನನ್ನ ಕ್ಷೇಮಕ್ಕಾಗಿ ನನ್ನ ಸ್ವಾಮಿಯಿಂದ ಸಂದೇಶ ತಂದ ಪ್ರಿಯಬಂಧು ಹನುಮಂತನಿಗೆ ಯಾವ ಕೇಡೂ ಸಂಭವಿಸಬಾರದೆಂದು ಅಗ್ನಿದೇವನನ್ನು ಬೇಡಿಕೊಂಡಿದ್ದು ನಿಜ. ಅದು ಸೂಕ್ತವಾಗಿತ್ತಲ್ಲವೇ?
ಖಂಡಿತ ಸೂಕ್ತ ಸೀತೆ. ಇಷ್ಟೆಲ್ಲ ಆದ ಮೇಲೂ ರಾವಣ ಎಚ್ಚೆತ್ತುಕೊಳ್ಳಲಿಲ್ಲ. ಈಗ ನೋಡು, ನಿನ್ನ ಸ್ವಾಮಿ ಸಾಗರವನ್ನು ಸೇನೆಯೊಂದಿಗೆ ದಾಟಲು ಸಮುದ್ರ ರಾಜನನ್ನು ಪ್ರಾರ್ಥಿಸುತ್ತಾ ವ್ರತ ಹಿಡಿದು ಕುಳಿತಿದ್ದಾರಂತೆ. ಈಗ ನೀನು ವರುಣದೇವನನ್ನು ಪ್ರಾರ್ಥಿಸುವೆಯಾ?
ತ್ರಿಜಟೆ, ನನ್ನ ಸ್ವಾಮಿ ವ್ರತ ಹಿಡಿದು ಕುಳಿತರೆ ಕಾರ್ಯ ಸಾಧನೆ ಆಗಲೇಬೇಕು. ನಾನು ಪ್ರಾರ್ಥನೆ ಮಾಡುವ ಅಗತ್ಯವಿಲ್ಲ. ಶ್ರೀರಾಮಚಂದ್ರನ ದೃಢ ಸಂಕಲ್ಪಕ್ಕೆ ದೇವತೆಯಾದರೂ ಮಣಿಯಲೇಬೇಕು. ಅವರ ಪರಾಕ್ರಮದಷ್ಟೇ ಪ್ರಬಲವಾದ ಶಕ್ತಿ ಅವರ ಪ್ರಾರ್ಥನೆಯಲ್ಲೂ ಇರುತ್ತದೆ. ನನ್ನ ಸ್ವಾಮಿಯ ಪ್ರಾರ್ಥನೆ ಸಫಲವಾಗಬೇಕೆಂದು ನಾನು ಹಾರೈಸಬಹುದು ಅಷ್ಟೇ.
ಅರ್ಥವಾಯಿತು ಸೀತೆ. ನಿನ್ನ ಸ್ವಾಮಿಯ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನಿನಗಿರುವ ಅಪರಿಮಿತವಾದ ನಂಬಿಕೆ ಸಕಾರಣವಾದದ್ದು. ನಿನ್ನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆಯೂ ನನಗೆ ಪರಿಚಯವಾದಂತಾಯಿತು. ನೀನು ಪತಿ ವಿಯೋಗದಿಂದ ದುಃಖಿಸುವ ಸಾಮಾನ್ಯ ಹೆಣ್ಣಿನಂತೆ ಕಾಣುವ ಅಸಾಮಾನ್ಯ ಸ್ತ್ರೀ ಎಂದು ನನಗೆ ಅರ್ಥವಾಗಿದೆ.
ಲಕ್ಷ್ಮಣ,
ಸಹೋದರ.
3 ದಿನಗಳ ಕಾಲ ಈ ಸಮುದ್ರ ರಾಜನಿಗೆ ಪ್ರಾರ್ಥನೆ ಸಲ್ಲಿಸಿದರು ಇವನು ಪ್ರತಿಕ್ರಿಯಿಸುತ್ತಿಲ್ಲ.
ಹೌದು ಸಹೋದರ, ನಾವೆಲ್ಲರೂ ಅದನ್ನೇ ಚಿಂತಿಸುತ್ತಿದ್ದೆವು. ನಮ್ಮ ಪೂರ್ವಿಕರಿಂದಾದ ಉಪಕಾರದ ಸ್ಮರಣೆ ಅವನಿಗಿಲ್ಲವೆಂದು ಕಾಣುತ್ತದೆ.
ಲಕ್ಷ್ಮಣ, ಈ ಸಮುದ್ರ ರಾಜ ಅತಿಯಾದ ಗರ್ವದಿಂದ ನನ್ನ ಪ್ರಾರ್ಥನೆಯನ್ನು ಕಡೆಗಣಿಸಿದ್ದಾನೆ.
ಈಗೇನು ಮಾಡುವುದು ರಾಮಚಂದ್ರ? ಸಮುದ್ರ ರಾಜ ನಿನಗೆ ಒಲಿಯದಿದ್ದರೆ ಸಮುದ್ರವನ್ನು ದಾಟುವುದು ಹೇಗೆ? ಬೇರೆ ಉಪಾಯವೇನು?
ಸುಗ್ರೀವ, ಈ ಸಮುದ್ರ ರಾಜ ನನ್ನ ಪ್ರಾರ್ಥನೆಗೆ ಒಲೆಯಬೇಕಾಗಿತ್ತು. 3 ದಿನಗಳ ನನ್ನ ವ್ರತ ನಿರರ್ಥಕವಾಯಿತು.
ಹೌದು ಸಹೋದರ, ಈ ಸಮುದ್ರ ರಾಜ ಗುಣಹೀನ, ಸತ್ಪುರುಷನಲ್ಲ ಅಥವಾ ಅಸಮರ್ಥನಿರಬೇಕು.
ಲಕ್ಷ್ಮಣ, ಚತುರೋಪಾಯಗಳು ಎಲ್ಲ ಕಾಲದಲ್ಲೂ ಸಫಲವಾಗುತ್ತದೆ ಎಂದು ಭಾವಿಸಲಾಗುವುದಿಲ್ಲ. ಅದರಲ್ಲೂ ಬಹುಪಾಲು ಸಾಮೋಪಾಯದಿಂದ ಮಾಡಿದ ಪ್ರಯತ್ನಗಳು ವಿಫಲವಾಗುವುದೇ ಹೆಚ್ಚು.
ಹಾಗಾದರೆ ಚತುರೋಪಾಯಗಳಲ್ಲಿ ಕೊನೆಯದಾದ ದಂಡ ಪ್ರಯೋಗಕ್ಕೆ ಮುಂದಾಗುವುದೇ ರಾಮಚಂದ್ರ?
ಹೌದು ಸುಗ್ರೀವ, ನನ್ನ ಪ್ರಾರ್ಥನೆಗೆ ಒಲಿಯದ ಈ ಸಮುದ್ರ ರಾಜನನ್ನು ನಾನು ದಂಡದಿಂದಲೇ ನಿಗ್ರಹಿಸುತ್ತೇನೆ. ನಾನೀಗಲೇ ಈ ಸಮುದ್ರವನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡುತ್ತೇನೆ. ನನ್ನ ಬಾಣಗಳಿಂದ ಛಿದ್ರ ಛಿದ್ರವಾಗುವ ಅಸಂಖ್ಯಾತ ಜಲಚರ ಪ್ರಾಣಿಗಳು ಈ ಸಮುದ್ರವನ್ನೆಲ್ಲ ಆವರಿಸುವುದನ್ನು ನೀವೆಲ್ಲರೂ ನೋಡಿರಿ. ಈ ಕ್ಷಣವೇ ಅಪಾರ ಜಲರಾಶಿಯಿಂದ ತುಂಬಿರುವ ಈ ಸಮುದ್ರವನ್ನು ನಾನು ಒಣಗಿಸಿ ಬಿಡುತ್ತೇನೆ.
ಸಹೋದರ, ಹಾಗಾದರೆ ನೀನು ಕ್ರೋಧವನ್ನು ಅವಲಂಬಿಸುವೆಯಾ?
ಹೌದು ಲಕ್ಷ್ಮಣ, ಬೇರೆ ದಾರಿ ಇಲ್ಲ. ಸಾತ್ವಿಕನಾಗಿ ನಾನು ಮಾಡಿದ ಪ್ರಾರ್ಥನೆಗೆ ಈ ಸಮುದ್ರ ರಾಜ ಮಣಿಯಲಿಲ್ಲ. ಸಾಮಕ್ಕೆ ಒಲಿಯದವನನ್ನು ಕ್ರೋಧದಿಂದಲೇ ಶರಣಾಗುವಂತೆ ಮಾಡುತ್ತೇನೆ. ಈ ಸಮುದ್ರದ ನೀರನ್ನೆಲ್ಲ ಬತ್ತಿಸಿ ಬಿಡುತ್ತೇನೆ. ನಮ್ಮ ಇಡೀ ವಾನರ ಸೈನ್ಯ ನಡೆದೆಯ ಲಂಕೆಯನ್ನು ಸೇರುವಂತೆ ಮಾಡುತ್ತೇನೆ.
ಶ್ರೀರಾಮನಿಗೆ ಜಯವಾಗಲಿ, ಶ್ರೀರಾಮನಿಗೆ ಜಯವಾಗಲಿ, ಶ್ರೀರಾಮನಿಗೆ ಜಯವಾಗಲಿ, ಶ್ರೀರಾಮನಿಗೆ ಜಯವಾಗಲಿ, ಶ್ರೀರಾಮನಿಗೆ ಜಯವಾಗಲಿ.
ಹೌದು, ಈ ಸಮುದ್ರವನ್ನು ನಾನು ಕ್ಷೋಭೆಗೊಳಿಸುತ್ತೇನೆ. ಇದನ್ನು ನಿರ್ಜಲವನ್ನಾಗಿ ಮಾಡುತ್ತೇನೆ. ಲೋಕದಲ್ಲಿ ಸಮುದ್ರಕ್ಕೆ ಯಾವ ಮನ್ನಣೆಯೂ ಇಲ್ಲದಂತೆ ಮಾಡುತ್ತೇನೆ. ನನ್ನ ಬಾಣಗಳಿಂದ ಆ ವರುಣನಿಗೆ ಆಲಯವಾಗಿರುವ ಈ ಸಮುದ್ರವನ್ನು ನಾನು ನಿಶ್ಶೇಷಗೊಳಿಸುತ್ತೇನೆ.
ದೇವೇಂದ್ರ, ಶ್ರೀರಾಮನು ನಿಜವಾಗಿಯೂ ಕ್ರೋಧಗೊಂಡಿದ್ದಾನೆ. ರಾಮನ ಕ್ರೋಧವೆಂದರೆ ಅದು 1000 ಪ್ರಳಯಾಗ್ನಿಗೆ ಸಮ. ತಾನು ಅಂದುಕೊಂಡಂತೆ ರಾಮ ಬಾಣ ಪ್ರಯೋಗಿಸಿದರೆ ಸಮುದ್ರವೆಲ್ಲವೂ ಬತ್ತಿ ಹೋಗುವುದರಲ್ಲಿ ಸಂದೇಹವೇ ಇಲ್ಲ.
ನನಗೂ ಆತಂಕವಾಗುತ್ತಿದೆ ದೇವರ್ಷಿ. ಶ್ರೀರಾಮನ ಕೋಪವನ್ನು ಯಾರಾದರೂ ಶಾಂತಗೊಳಿಸಬಾರದೆ?
ಲಕ್ಷ್ಮಣ, ನನಗೆ ಭಯವಾಗುತ್ತಿದೆ. ರಾಮಚಂದ್ರ ಕ್ರೋಧಗೊಂಡರೆ ಗತಿಯೇನು? ಸಮುದ್ರವೇ ಇಲ್ಲವಾದರೆ ಅದರ ಪರಿಣಾಮವೇನಾಗುವುದೆಂದು ಯೋಚಿಸು. ನೀನೇ ನಿನ್ನ ಸೋದರನ ಕೋಪವನ್ನು ಉಪಶಮನಗೊಳಿಸಲು ಪ್ರಯತ್ನಿಸುವುದು ಒಳ್ಳೆಯದು.
ಆಗಲಿ ಜಾಂಬವಂತ, ನನ್ನ ಸಹೋದರನ ಕೋಪವನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತೇನೆ. ಸಹೋದರ, ಶಾಂತನಾಗು. ವೀರಶ್ರೇಷ್ಠನಾದ ನೀನು ಈ ಸಮುದ್ರ ರಾಜನ ಸಹಾಯವೇ ಇಲ್ಲದೆ ಕಾರ್ಯ ಸಾಧನೆ ಮಾಡಿಕೊಳ್ಳಬಲ್ಲೆ. ಸಮುದ್ರವನ್ನು ದಾಟಲು ಬೇರೆ ಯಾವುದಾದರೂ ಉಪಾಯವನ್ನು ಯೋಚಿಸಿದರಾಯಿತು. ನಿನ್ನಂಥವನು ಹೀಗೆ ಕೋಪಕ್ಕೆ ವಶನಾಗುವುದು ಉಚಿತವಲ್ಲ.
ಇಲ್ಲ ಲಕ್ಷ್ಮಣ, ಈಗ ನಮಗೆ ಉಳಿದಿರುವುದು ಎರಡೇ ಮಾರ್ಗ. ಒಂದು ಪ್ರಾರ್ಥನೆ, ಇನ್ನೊಂದು ಬಲಪ್ರಯೋಗ. ಪ್ರಾರ್ಥನೆಗೆ ಒಲೆಯಬೇಕು, ಇಲ್ಲವೆಂದರೆ ಬಲ ಪ್ರಯೋಗಿಸಿ ನಾವೇ ಬೆದರಿಸಬೇಕು. ಈ ಸಮುದ್ರ ರಾಜ ಪ್ರಾರ್ಥನೆಗೆ ಒಲೆಯಲಿಲ್ಲ ಅಂದ ಮೇಲೆ ನಮಗೀಗ ಉಳಿದಿರುವುದು ಬಲ ಪ್ರಯೋಗ ಮಾತ್ರ.
ಎಲ್ಲವೋ ಸಮುದ್ರ ರಾಜ, ನಿನ್ನಲ್ಲಿರುವ ಅಪಾರವಾದ ಜಲರಾಶಿ ನನ್ನ ಬಾಣಗಳಿಂದ ದಗ್ಧವಾಗಿ ಹೋಗುತ್ತದೆ. ನೀನು ಸಂಪೂರ್ಣವಾಗಿ ಒಣಗಿ ಹೋಗುವೆ. ನಿನ್ನನ್ನು ಆಶ್ರಯಿಸಿರುವ ಅಸಂಖ್ಯಾತ ಜಲಪರಗಳೆಲ್ಲ ನಾಶವಾಗಿ ಹೋಗುತ್ತವೆ. ಎಲ್ಲ ಕಡೆ ಧೂಳು ತುಂಬಿಕೊಳ್ಳುತ್ತದೆ. ನೀರಿಲ್ಲದ ಈ ಸಾಗರವನ್ನು ನಮ್ಮ ವಾನರ ಸೈನ್ಯ ಕಾಲು ನಡೆಯಲ್ಲೇ ದಾಟುತ್ತದೆ.
ದೇವೇಂದ್ರ, ಇನ್ನಾದರೂ ಸಮುದ್ರ ದೇವತೆ ರಾಮನಿಗೆ ಕಾಣಿಸಿಕೊಳ್ಳದೆ ಹೋದರೆ ರಾಮನು ತಾನು ಅಂದುಕೊಂಡಂತೆ ಮಾಡಿಯೇ ತೀರುತ್ತಾನೆ.
ಸಮುದ್ರ ರಾಜ, ನಿನ್ನ ದರ್ಪವನ್ನು ನಾನು ಇಂದು ಅರಗಿಸುತ್ತೇನೆ. ನನ್ನ ಪೌರುಷ ಪರಾಕ್ರಮಗಳ ಅರಿವಿಲ್ಲದ ನೀನು ಮದೋನ್ಮತ್ತನಾಗಿ ನನ್ನನ್ನು ಉಪೇಕ್ಷಿಸಿದ ಕಾರಣದಿಂದ ಸಂತಾಪಕ್ಕೆ ಗುರಿಯಾಗುತ್ತೀಯ. ಲಕ್ಷ್ಮಣ!
ಸಹೋದರ,
ಕೂಡಲೇ ಹೋಗಿ ನನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಬಾ.
ಸಹೋದರ,
ಮರು ಮಾತನಾಡಬೇಡ ಲಕ್ಷ್ಮಣ, ಮಾತನಾಡಬೇಡ ಲಕ್ಷ್ಮಣ. ಕೂಡಲೇ ಹೋಗಿ ನನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಬಾ, ಬಾಣಗಳನ್ನು ತೆಗೆದುಕೊಂಡು ಬಾ.
ಆಗಲಿ ಸಹೋದರ, ತರುತ್ತೇನೆ.
ಪ್ರಣಾಮಗಳು ಮಹಾಪ್ರಭು.
ಓಹೋ, ವಿಭೀಷಣನ ಪತ್ನಿ ಸುರಮೆ ತ್ರಿಜಟೆ, ಏನು ಇಲ್ಲಿಯವರೆಗೂ ದಯ ಮಾಡಿಸಿರುವರಲ್ಲ?
ಪ್ರಭುಗಳು ಕರೆ ಕಳಿಸಿದ ಮೇಲೆ ಬರುವುದಿಲ್ಲವೆನ್ನಲಾಗುವುದೇ?
ತಮ್ಮ ಆಜ್ಞೆಯನ್ನು ಉಲ್ಲಂಘಿಸುವ ಧೈರ್ಯ ಯಾರಿಗಿದೆ ಪ್ರಭು?
ಸಾಕು ಸಾಕು. ರಾಜಾಜ್ಞೆಯನ್ನು ಉಲ್ಲಂಘಿಸುವ ಧೈರ್ಯ ಆ ವಿಭೀಷಣನಿಗೆ ಎಲ್ಲಿಂದ ಬಂತು? ಅಂದ ಮೇಲೆ ಆತನ ಪತ್ನಿ ಪುತ್ರಿಯು ರಾಜಾಜ್ಞೆಯನ್ನು ಪಾಲಿಸುವರೆಂಬ ಭರವಸೆ ನನಗಿಲ್ಲ. ಸುರಮೆ, ನಿನ್ನ ಪತಿ ನನಗೆ ಮಾತ್ರವಲ್ಲ, ಇಡೀ ರಾಕ್ಷಸ ಕುಲಕ್ಕೆ ಅವಮಾನವೆಸಗಿದ್ದಾನೆ. ಲಂಕೆಯನ್ನು ತ್ಯಜಿಸಿ ಶತ್ರು ಪಕ್ಷವನ್ನು ಸೇರಿದ್ದಾನೆ. ನೀನು ಬೇಕಾದರೆ ಹೋಗಿ ನಿನ್ನ ಪತಿಯಂತೆ ಶತ್ರು ಪಕ್ಷವನ್ನು ಸೇರಬಹುದು.
ಇಲ್ಲ, ನಾನು ಲಂಕೆಯನ್ನು ಬಿಟ್ಟು ಹೋಗುವುದಿಲ್ಲ.
ಅಂದರೆ ಲಂಕೆಯಲ್ಲಿಯೇ ಇದ್ದು ನನಗೆ ದ್ರೋಹ ಮಾಡುವ ಆಲೋಚನೆಯೇ?
ಆ ರೀತಿ ಏಕೆ ಯೋಚಿಸುತ್ತೀರಿ ಪ್ರಭು? ನಾವು ಅಂಥ ಯೋಚನೆ ಮಾಡುವವರಲ್ಲ.
ವೃಥ ನಮ್ಮ ಮೇಲೆ ಸಂದೇಹಪಟ್ಟು ನಮಗೆ ನೋವುಂಟು ಮಾಡಬೇಡಿ.
ಸುರಮೆ, ನಿನ್ನ ಪತಿಯಂತೆ ಲಂಕೆಯನ್ನು ತ್ಯಜಿಸಿ ಹೋಗು ಎಂದು ನಾನು ಹೇಳುತ್ತಿಲ್ಲ. ಆದರೆ ನನಗೆ ಯಾರೇ ದ್ರೋಹ ಬಗೆದರೂ ಅವರನ್ನು ನಾನು ಶತ್ರುವೆಂದೇ ಪರಿಗಣಿಸುತ್ತೇನೆ. ಶತ್ರುವಿಗೆ ಈ ಲಂಕೆಯಲ್ಲಿ ಸಿಗುವ ಪುರಸ್ಕಾರ ನಿನಗೆ ತಿಳಿದಿದೆಯಲ್ಲ?
ನಾವು ಅಸಹಾಯಕರು ಪ್ರಭು. ಪತಿಯ ಆಶ್ರಯವಿಲ್ಲ, ನಮಗೆ ಯಾರ ಬೆಂಬಲವೂ ಇಲ್ಲ. ನಾವು ಸಾಮಾನ್ಯರು. ನಮ್ಮ ಪಾಡಿಗೆ ನಾವು ಲಂಕೆಗೆ ಶುಭವನ್ನು ಕೋರುತ್ತಾ ಕಾಲ ಕಳೆಯುತ್ತೇವೆ.
ಭಲೆ ಭಲೆ, ನನ್ನ ಸೋದರ ದ್ರೋಹ ಮಾಡಿದರು ಸೋದರನ ಪತ್ನಿ ದ್ರೋಹ ಮಾಡುವುದಿಲ್ಲವೆಂದು ತಿಳಿದು ನನಗೆ ಸಂತೋಷವಾಗಿದೆ. ಆಗಲಿ, ಎಂದಿನಂತೆಯೇ ನೀವು ಲಂಕೆಯಲ್ಲಿ ನಿರಾಳವಾಗಿರಬಹುದು. ನಿನ್ನ ಪತಿಯ ಅಪರಾಧಕ್ಕಾಗಿ ನಿನಗೆ ಶಿಕ್ಷೆ ಕೊಡುವಷ್ಟು ಕ್ಷುಲ್ಲಕ ವ್ಯಕ್ತಿ ನಾನಲ್ಲ.
ನಿಮ್ಮ ಕರುಣೆಗೆ ನಾವು ಕೃತಜ್ಞರಾಗಿದ್ದೇವೆ. ನಾವು ಸದಾ ನಿಮಗೆ ಶುಭವನ್ನು ಕೋರುತ್ತೇವೆ.
ನನಗೂ ಶುಭವಾಗುತ್ತದೆ, ಲಂಕೆಗೂ ಶುಭವಾಗುತ್ತದೆ. ನನಗೆ ಶುಭ ಕೋರುವ ಬದಲು ನಿನ್ನ ಪತಿಗೆ ಸದ್ಬುದ್ಧಿಯನ್ನು ಕರುಣಿಸು ಎಂದು ಆ ಪರಮೇಶ್ವರನಲ್ಲಿ ಪ್ರಾರ್ಥಿಸಬೇಕಾಗಿತ್ತು. ಯಾರು ಪ್ರಾರ್ಥಿಸಿದರೂ ಅವನಿಗೆ ಸದ್ಬುದ್ಧಿ ಬರುವುದು ಸಾಧ್ಯವೇ ಇಲ್ಲ.
ಎಲ್ಲವನ್ನು ಕಾಲವೇ ನಿರ್ಧರಿಸುವುದಲ್ಲವೇ ಪ್ರಭು? ಇಂದು ಕಂಡ ನಿರಾಸೆ ನಾಳೆ ಆಶಾದಾಯಕವಾಗಿ ಪರಿಣಮಿಸಬಹುದಲ್ಲವೇ?
ಭಲೆ ತ್ರಿಜಟೆ, ಭಲೆ. ನಿನಗೆ ಇರುವಷ್ಟು ಬುದ್ಧಿ ಆ ವಿಭೀಷಣನಿಗೆ ಇಲ್ಲವಲ್ಲ. ಸರಿ, ಎಲ್ಲಿಯವರೆಗೆ ನೀವು ನನಗೆ ನಿಷ್ಠರಾಗಿರುತ್ತೀರೋ ಅಲ್ಲಿಯವರೆಗೆ ಈ ಲಂಕೆಯಲ್ಲಿ ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ. ನೀವಿನ್ನು ಹೊರಡಬಹುದು. ಎಲವೋ ದ್ರೋಹಿ ವಿಭೀಷಣ, ನಿನ್ನ ಹೆಂಡತಿ ಮಕ್ಕಳು ನಿನ್ನಂತೆ ದ್ರೋಹಿಗಳಲ್ಲ. ಅವರು ಜಾಣರು. ಅವರಿಗೆ ತಿಳಿದಿದೆ, ಏ ರಾವಣನ ವಿರೋಧ ಕಟ್ಟಿಕೊಂಡರೆ ಬದುಕು ದುಸ್ತರವಾಗುವುದೆಂದು. ನೀನು ಎಷ್ಟು ದಿನ ಶತ್ರುವಿನ ರಕ್ಷಣೆಯಲ್ಲಿರಬಲ್ಲೆ? ಆ ಶತ್ರುಗಳನ್ನು ಧ್ವಂಸ ಮಾಡಿ ನಿನ್ನ ನಂಬಿಕೆ ದ್ರೋಹಕ್ಕೆ ತಕ್ಕ ಪಾಠ ಕಲಿಸುತ್ತೇನೆ.
ಇನ್ನು ಯಾರು ಚಿಂತಿಸಬೇಕಾಗಿಲ್ಲ. ನನ್ನ ಬಾಣಗಳಿಂದ ಕ್ಷಣದಲ್ಲಿ ಈ ಸಾಗರದ ನೀರನ್ನೆಲ್ಲ ಇಂಗಿಸಿ ಬಿಡುತ್ತೇನೆ. ನಮ್ಮ ವಾನರ ಸೈನ್ಯ ನಡೆದೇ ಆ ಲಂಕೆಯನ್ನು ಸೇರಬೇಕು.
ರಾಮನ ಬಾಣದಿಂದ ಸಮುದ್ರವೇ ಬತ್ತಿ ಹೋದರೆ ಪ್ರಳಯವೇ ಆಗಬಹುದು. ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಬ್ರಹ್ಮ ಸೃಷ್ಟಿಯೇ ಬುಡಮೇಲಾಗಬಹುದು.
ಪ್ರಹಸ್ತ, ಆ ಕಪಿಗಳೊಡನೆ ಸೇರಿ ರಾಮ ಲಕ್ಷ್ಮಣರಿಗೂ ಕಪಿ ಬುದ್ಧಿಯೇ ಬಂದು ಬಿಟ್ಟಿದೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.